ಸರ್ವರಿಗೂ ಶುಭೋದಯಗಳನ್ನು ತಿಳಿಸ್ತಾ ಇಂದಿನ ಸ್ವರಚಿತ ವಚನ ಪರರ ಏಳ್ಗೆಯನ್ನು ಆನಂದಿಸುವವರು. ಪರರ ಏಳಿಗೆಯನ್ನು ಆನಂದಿಸುವವರು ದೇವಭಾವ ಸಮಾನರು ನೋಡ. ಪರರ ಏಳಿಗೆಯನ್ನು ಆನಂದಿಸುವವರು ದೇವಭಾವ ಸಮಾನರು ನೋಡ. ಪರರ ಏಳ್ಗೆಯಿಂದ ಸ್ಫೂರ್ತಿಗೊಳ್ಳುವವರು ಮನುಜ ಸಮಾನರು ನೋಡ. ಪರರ ಏಳಿಗೆಯಿಂದ ಸ್ಫೂರ್ತಿಗೊಳ್ಳುವವರು ಮನುಜ ಸಮಾನರು ನೋಡ. ಪರರ ಏಳಿಗೆಯನ್ನು ಸಹಿಸದೆ ನಿಂದಿಸುವವರು ಪಶು ಪಕ್ಷಿಗಳಿಗಿಂತ ಕಡೆ ನೋಡ. ಪರರ ಏಳಿಗೆಯನ್ನು ಸಹಿಸದೆ ನಿಂದಿಸುವವರು ಪಶು ಪಕ್ಷಿಗಳಿಗಿಂತ ಕಡೆ ನೋಡ. ಮಧುರಶಿಲಾಧೀಶ ನಗರೇಶ್ವರ, ಮಧುರಶಿಲಾಧೀಶ ನಗರೇಶ್ವರ.